ಬಡದಡ್ಡಯ್ಯನ ಕಾಲೋನಿಯ ಸರ್ಕಾರಿ ಶಾಲೆ ಮೂಲಭೂತ ಸೌಕರ್ಯಗಳ ಕೊರತೆ ಕಾಣುತ್ತಿದ್ದು ದುರಸ್ತಿಗಾಗಿ SDMC ಅಧ್ಯಕ್ಷರು ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಮಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಬಡದಡ್ಡಯ್ಯನ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಇನ್ನು ದುರಸ್ತಿಗಾಗಿ SDMC ಅಧ್ಯಕ್ಷರಾದ ಪಾಲಯ್ಯ ಆಗ್ರಹ ಮಾಡಿದ್ದಾರೆ. ಇನ್ನು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಪಾಲಯ್ಯ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಪಾಳು ಬಿದ್ದಿರುವ ಸ್ಥಿತಿಯಲ್ಲಿರುವ ಕಟ್ಟಡ, ಸುಣ್ಣ ಬಣ್ಣವನ್ನೇ ಕಂಡಿಲ್ಲ, ಎತ್ತ ನೋಡಿದರೂ ಕಸದ ರಾಶಿ, ಮಕ್ಕಳಿಗೆ ಶೌಚಾಲಯ ಇದ್ದರೂ ಕೂಡ ಇಲ್ಲದಂತಾಗಿರುವುದು ಶೋಚನೀಯ ವ್ಯವಸ್ಥೆಯಾಗಿದೆ. ಇನ್ನು ಶಾಲೆಯಲ್ಲಿ ಒಟ್ಟು ಇಪ್ಪತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಶಿಥಿಲಗೊಂಡಿರುವ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಪಾಠ ಕಲಿಯುವ ಸ್ಥಿತಿ ನಿರ್ಮಾಣಗೊಂಡಿದೆ. ಇನ್ನು ಕುಡಿಯಲು ಯೋಗ್ಯವಾಗದ ನೀರಿಲ್ಲ, ಶೌಚಾಲಯವಿಲ್ಲ, ವಿದ್ಯುತ್ ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ಇಲ್ಲದಿದ್ದರೂ ಕೂಡ ವಿದ್ಯಾರ್ಥಿಗಳು ಇಲ್ಲೇ ಪಾಠ ಕಲಿಯುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿರುವುದು ವಿಪರ್ಯಾಸವಾಗಿದ್ದು ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕೆಂದು ಪಾಲಯ್ಯ ಅವರು ಆಗ್ರಹ ಮಾಡಿದ್ದಾರೆ.
ಚಾದ್ರ ಐತೆ. ಇದನ್ನೆಲ್ಲ ಜೆ ಸಿ ಪಿಯಿಂದ ಜೆ ಸಿ ಬಿ ಇಟ್ಕೊಂಡು ಕ್ಲೀನಾಗಿ ಇವೆಲ್ಲ ವಿಡಿಯೋ ಮಾಡ್ತಾರೆ. ಈ ರೋಡ್ ಸೈಡ್ ಅದೆಲ್ಲ ಇರಂಗಿಲ್ಲ ನೋಡಿ. ಆ ಕಡೆ ಈ ಕಡೆ ಸೈಡ್ನಾಗೆ ಮಕ್ಕಳು ಓಡಾಡೋದು ಯಾವುದು ಇರಂಗಿಲ್ಲ ಗಿಡ. ಫುಡ್ ಆಫೀಸಿಗೆ ಕಳ್ಸು.
ಹೇಳಪ್ಪ.
ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಮಳ್ಳೂರಹಳ್ಳಿ ಬಡದಡ್ಡನ ಕಾಲೋನಿ ಅಂತ ಪ್ರಾಥಮಿಕ ಶಾಲೆ. ಇಲ್ಲಿ ಬಿಲ್ಡಿಂಗು ಎಲ್ಲ ಮಾಸ್ಟ್ರು ಮಾಸ್ಟ್ರಿಗೆ ಕೊಟ್ಟಿದ್ದೀವಿ ನಾವು. ಆ ಮಾಸ್ಟ್ರು ಈಗ ದತ್ತಾಗಿದ್ದಾರೆ. ನಾವಿವಾಗ ಯಾರನ್ನ ಕೇಳೋಕ್ಕಾಗುತ್ತೆ ಮಾಸ್ಟ್ರು ಅಂತ.
ಸರ್, ನೀವು ತೆಗೀರಿ.
ಕೋಲಂನಹಳ್ಳಿ ಬಸವರಾಜ್ ಮಾಸ್ಟ್ರು ಅಂತ ಸರ್. ಮತ್ತು ಈ ಪಂಚಾಯತಿಗೆ ಹೋದರೆ ಆ ಪಂಚಾಯತಿಗೆ ಕ್ರಮ ತಗೊಂತ ಇಲ್ಲ. ಮತ್ತು ಮಕ್ಕಳು, ಶಿಕ್ಷಕರು ಅವರೆಲ್ಲ ಒಳಗಡೆ ಕುತ್ಕೊಂಬಕ್ಕೆ ತೊಂದರೆ ಐತೆ. ಮತ್ತು ರೋಡಿನ ವ್ಯವಸ್ಥೆ ಇಲ್ಲ, ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಕರೆ ಕರೆಂಟಿನ ವ್ಯವಸ್ಥೆ ಇಲ್ಲ.